ಕಲಬುರಗಿ ನಗರಕ್ಕೆ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಆಗಮಿಸಿದ್ದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದೆಷ್ಟು ನಿಜವೋ, ಲೋಕಸಭೆಯ ಫಲಿತಾಂಶ ಬಂದ ನಂತರ ನರೇಂದ್ರ ಮೋದಿಯವರು ದೇಶದ ಪ್ರಧಾನಿ ಆಗೋದು ನೂರಕ್ಕೆ ನೂರು ಸತ್ಯ. ಅದಾದ ಮೇಲೆ ಆಲ್ ಇಂಡಿಯಾ ಕಾಂಗ್ರೆಸ್ ಪಕ್ಷದಲ್ಲಿ ವ್ಯತ್ಯಾಸ ಆಗೋದು ನಿಶ್ಚಿತ, ಅದರ ಪರಿಣಾಮ ಕರ್ನಾಟಕದಲ್ಲೂ ಬೀಳಲಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಎಂಎಲ್ಸಿ ಬಿಜಿ ಪಾಟೀಲ್, ಶಾಸಕ ಬಸವರಾಜ್ ಮತ್ತಿಮುಡು ಹಾಗೂ ನಗರಾಧ್ಯಕ್ಷ ಚಂದು ಪಾಟೀಲ್ ಉಪಸ್ಥಿತರಿದ್ದರು. Mallikarjuna Sangolagi, N K S T V four, Kalaburagi.
ನೋಡಿ, ಚುನಾವಣೆಯ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಹೇಳಿಕೆ, ಉಪಮುಖ್ಯಮಂತ್ರಿಗಳ ಹೇಳಿಕೆ, ನನಗೆ ನೀವು ದೊಡ್ಡ ಪ್ರಮಾಣದಲ್ಲಿ ಮತ ಹಾಕಲಿಲ್ಲ ಅಂದರೆ ನನ್ನ ನಾನು ಮುಂದುವರಿಯೋದು ಕಷ್ಟ ಆಗುತ್ತೆ ಅಂತ ಮುಖ್ಯಮಂತ್ರಿಗಳು ಒಂದು ಕಡೆ ಹೇಳಿದರು. ಇನ್ನೊಂದು ಕಡೆ ಉಪಮುಖ್ಯಮಂತ್ರಿಗಳು, ನೀವು ನಾನು ಮುಖ್ಯಮಂತ್ರಿ ಆಗ್ತೇನೆ ಅಂತ ಓಟ್ ಹಾಕಿದ್ರಿ, ನಿಮಗೆ ನಿರಾಶೆ ಆಗಿದೆ, ಮುಂದಿನ ದಿನಗಳಲ್ಲಿ ನಾನು ಆಗ್ತೇನೆ ಅನ್ನುವಂಥ ಮಾತನ್ನು ಡಿ ಕೆ ಶಿವಕುಮಾರ್. ಮತ್ತು ಯಾವುದೇ ಮಂತ್ರಿಗಳು ತಾವು ನಿಲ್ಲದೆ ಚುನಾವಣೆಗೆ ಸ್ಪರ್ಧೆ ಮಾಡದೆ ಎಲ್ಲ ಮಕ್ಕಳನ್ನ ನಿಲ್ಲಿಸಿರುವಂಥದ್ದು ದೊಡ್ಡ ಒಂದು ಇಂಡಿಕೇಶನ್. ಈ ಸರ್ಕಾರದಲ್ಲಿ ಎಲ್ಲವೂ ಸರಿ ಇಲ್ಲ, ನಂಬರ್ ಒನ್. ಆಂತರಿಕವಾದಂಥ ಸಾಕಷ್ಟು ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯ ಇದೆ. ಈಗಾಗಲೇ ಲಾಬಿಗಳಿದ್ದಾವೆ. ಚುನಾವಣೆ ಬಂದಿದೆ ಅಂತೇಳಿ ಅಲ್ಪ ವಿರಾಮ ಆಯಿತು, ಈಗ ಮತ್ತೆ ಅದು ಪ್ರಾರಂಭ ಆಗುತ್ತೆ. Congress government will fall by its own contradictions. ಅವರಲ್ಲಿರುವಂಥ ಭಿನ್ನಾಭಿಪ್ರಾಯಗಳಿಂದನೇ ಅದು ಬೀಳುವಂಥ ಸಾಧ್ಯತೆಗಳಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮೂರನೇ ಬಾರಿ ಆಗೋದು ನಿಶ್ಚಿತ. ಅದಾದ ಕೆಲವೇ ತಿಂಗಳಲ್ಲಿ ಆಲ್ ಇಂಡಿಯಾ ಕಾಂಗ್ರೆಸ್ನಲ್ಲಿ ಕೂಡ ಭಾಳಷ್ಟು ವ್ಯತ್ಯಾಸ ಇದೆ. ವರ್ಟಿಕಲ್ ಸ್ಪ್ಲಿಟ್ ಆದರೂ ಕೂಡ ಆಶ್ಚರ್ಯ ಪಡಬೇಡಿ. ಅದರ ಅದರ ಒಂದು ಪ್ರಭಾವ ಕೂಡ ಕರ್ನಾಟಕದ ಮೇಲೆ.
ಅಂದ್ರೆ ಬಿ ಜೆ ಪಿ ನಡೆ ಏನಾಗಿದೆ? ಬಿ ಜೆ ಪಿದು ಏನು ಅಜೆಂಡಾ ಏನು, ನೆಕ್ಸ್ಟ್ ಏನೋ ಪ್ಲಾನ್ಸ್? ಈಗ ಸರ್ಕಾರ ಅಸ್ಥಿರ ಆಗ್ತಂತ ಹೇಳ್ತಾ ಇದ್ದಾರೆ.
ಇಲ್ಲಿ ನಮ್ಮದೇನು ಅಜೆಂಡಾ ಇಲ್ಲ. ಅಲ್ಲ, ನೋಡೋಣ, ಅಲ್ಲಿ ಡೆವಲಪ್ಮೆಂಟ್ ನೋಡಿ ಕಾದು ಕಾದು ನೋಡ್ತಾ ಇದ್ದೇವೆ ಅಷ್ಟೇ.
ಈಗ ಅವರು ಒನ್ ಥರ್ಟಿ ಸಿಕ್ಸ್ ಇದ್ದಾರೆ. ಎಲ್ಲ ಸರ್ಕಾರದಲ್ಲೂ ಭಿನ್ನಾಭಿಪ್ರಾಯ ಸಹಜವಾಗಿ ಇರ್ತವೆ. ಈಗ ಸರ್ಕಾರ ಬೀಳುತ್ತೆ ಅನ್ನುವಂಥ ಯಾವ ಲೆಕ್ಕಾಚಾರದಲ್ಲಿ ಇದೆ ಅಂತ ಏನಾದರೂ ಬೇರೆ ಪ್ಲಾನ್ಸ್ ಇದೆಯಾ?
ಅಲ್ಲ, ಭಿನ್ನಾಭಿಪ್ರಾಯ ಇರೋದು ಸಹಜ, ನೀವು ಹೇಳ್ದಂಗೆ ಭಿನ್ನಾಭಿಪ್ರಾಯ ಬೇರೆ, ಭಿನ್ನಾಭಿಪ್ರಾಯಗಳು ಇಲ್ಲದೇ ಇರುವಂಥ ಸರ್ಕಾರಗಳಿಲ್ಲ. ಭಿನ್ನಾಭಿಪ್ರಾಯ ಅಲ್ಲ, ಇಲ್ಲಿ ಪೈಪೋಟಿ ಇದೆ. ಮುಖ್ಯಮಂತ್ರಿ ಆಗೋದಕ್ಕೆ ಒಬ್ಬರು ತುದಿಗಾಲ ಮೇಲೆ ನಿಂತಿದ್ದಾರೆ, ಅನ್ಯಾಯ ಆಗಿದೆ ಅಂತ. ಇನ್ನು ಮುಖ್ಯಮಂತ್ರಿ ಸ್ಥಾನವನ್ನು ನಾನು ಯಾರಿಗೂ ಕೂಡ ಬಿಟ್ಟುಕೊಡೋದಿಲ್ಲ ಅನ್ನುವಂಥದ್ದು ಏನಿದೆ, ಈ ವ್ಯಕ್ತಿತ್ವಗಳ ಪೈಪೋಟಿ ಬಹಳಷ್ಟು ಸಂದರ್ಭಗಳಲ್ಲಿ ರಾಜಕೀಯವಾಗಿ ದೊಡ್ಡ ಪರಿಣಾಮಗಳನ್ನು ತಂದುಕೊಟ್ಟಿದೆ. ನಮ್ಮ ಕರ್ನಾಟಕ ಇತಿಹಾಸ ತೆಗೆದುಕೊಂಡು ಉದಾಹರಣೆಗೆ ನಾನು ಹೇಳಬೇಕು ಅಂತ, ಮತ್ತು ಮೇಲ್ಮಟ್ಟದಲ್ಲಿರುವಂಥ ಭಿನ್ನಾಭಿಪ್ರಾಯಗಳ ಒಂದು ಕರಿ ಛಾಯೆ ಕೂಡ ಇಲ್ಲಿ ಬೀಳುತ್ತೆ. ಯಾವಾಗ ಯಾವಾಗ ಕಾಂಗ್ರೆಸ್ ಸ್ಪ್ಲಿಟ್ ಆಯಿತು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ, ಇಂಡಿಕೇಟ್ ಸಿಂಡಿಕೇಟ್ ಆಯಿತು, ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಇದ್ದರು, ರಾತ್ರೋರಾತ್ರಿ ಬದಲಾವಣೆ ಆಯಿತು. ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಯಿತು, ರಾಷ್ಟ್ರಪತಿ ಆಡಳಿತ ಬಂತು. ಮುಂದೆ ದೇವರಾಜ ಅರಸು ಅವ್ರಿಗೆ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಇದ್ದಾಗ ಮತ್ತೆ ಕಾಂಗ್ರೆಸ್ ಸ್ಪ್ಲಿಟ್ ಆಯಿತು. ಆವಾಗ ದೇವರಾಜ ಅರಸು ಅವರ ವಿರುದ್ಧ ಆವಾಗಲೂ ಕೂಡ ನೂರ ಮೂವತ್ತಕ್ಕಿಂತ ಹೆಚ್ಚು ಬಹುಮತ ಇತ್ತು. ಗುಂಡೂರಾವ್, ವೀರಪ್ಪ ಮೊಯ್ಲಿ, ಬಂಗಾರಪ್ಪ ಈ ಮೂರು ಜನ ಬಿಟ್ಟರೆ ಮತ್ತಾರು ಇರಲಿಲ್ಲ. ಆದರೆ ರಾತ್ರೋರಾತ್ರಿ ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆಯಾಗಿ ಸರ್ಕಾರ ಬಿದ್ದೋಯ್ತು, ಗುಂಡೂರಾವ್ ಮುಖ್ಯಮಂತ್ರಿ ಆದರು. ಮುಂದೆ ಬಂಗಾರಪ್ಪ ಮುಖ್ಯಮಂತ್ರಿ ಆಗಿದ್ದು, ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಆಗಿದ್ದು ತಮಗೆಲ್ಲ ಗೊತ್ತಿದೆ ಅಂತ ನಾನು ಭಾವಿಸ್ತೇನೆ. ಹೀಗಾಗಿ ನಂಬರ್ ಇಂಪಾರ್ಟೆಂಟ್ ಅಲ್ಲ, ಪೊಲಿಟಿಕಲ್ ಡೆವಲಪ್ಮೆಂಟ್ ಇಂಪಾರ್ಟೆಂಟ್. ಭಿನ್ನಾಭಿಪ್ರಾಯ ಪ್ರಶ್ನೆ ಇಲ್ಲ. ಭಿನ್ನಾಭಿಪ್ರಾಯಕ್ಕಿಂತ ದೊಡ್ಡದಾಗಿರುವಂಥ ಪೊಲಿಟಿಕಲ್ ರಾಜಕೀಯ ಮಹತ್ವಾಕಾಂಕ್ಷೆ ರಾಜಕೀಯವಾಗಿ ಭಾಳ ದೊಡ್ಡ ದೂರಗಾಮಿ ಪರಿಣಾಮವನ್ನು ಬೀರುತ್ತೆ.
ವಿಜೇಂದ್ರ ಅವರು
ರಾಜಕೀಯವಾಗಿ ಕೇಳಿ ಬರ್ತಾ ಇದೆ, ನಾಲ್ಕು ಜನ ಸಚಿವರು, ಕೆಲವು ಶಾಸಕರು ಕೇಂದ್ರದ ನಾಯಕರ ಜೊತೆ ಮಾತಾಡ್ತಂತೆ ನಡೆಸ್ತಾ ಇದ್ದಾರೆ ಬಿಜೆಪಿ ಜೊತೆ.
ಇಲ್ಲ, ಒಂದ್ ಕಡೆ ಮಹಾರಾಷ್ಟ್ರ ಸಿ ಎಂ ಹೇಳಿದ್ದಾರೆ ಏಕನಾಥ್ ಶಿಂದೆ ಅವರು.
ಅಲ್ಲ, ನಾನು ಬೇರೆಯವ್ರ ಹೇಳಿಕೆ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋಕ್ಕಾಗಲ್ಲ.
ಅಲ್ಲ, ರಾಜಕೀಯ ವಲಯದಲ್ಲಿ ಚರ್ಚೆ ನಡೀತಾ ಇದೆ.
ಅದ್ರ ಬಗ್ಗೆ ನಾನು ನನಗೇನು ಅಷ್ಟು ಮಾಹಿತಿ ಇಲ್ಲ ಮತ್ತು ನನಗೆ ಅದನ್ನು ಪ್ರತಿಕ್ರಿಯೆ ಕೊಡೋಕ್ಕೆ ಸಾಧ್ಯ ಇಲ್ಲ. ಆದರೆ ರಾಜಕೀಯ ವಿಶ್ಲೇಷಣೆ ಮಾತ್ರ ಈ ಥರ ಇರುವಂಥದ್ದು ಬಹಳ ಜನಕ್ಕೆ ಇದು ಗೊತ್ತಿರುವಂಥದ್ದು.
ಅಲ್ಲ, ಜೂನ್ ನಾಲ್ಕರ ನಂತರ ವಿಜೇಂದ್ರ ಅವರೇ ಕುರ್ಚಿಯಲ್ಲಿ ಇರಂಗಿಲ್ಲ, ಅವ್ರ ಕುರ್ಚಿನೇ ಇರಲ್ಲ ಅಂತ ಪ್ರಿಯಾಂಕ್.
ಭಿನ್ನಾಭಿಪ್ರಾಯಗಳು ಇಲ್ಲದೆ ಇರುವಂಥ ಸರ್ಕಾರಗಳಿಲ್ಲ. ಭಿನ್ನಾಭಿಪ್ರಾಯ ಅಲ್ಲ, ಇಲ್ಲಿ ಪೈಪೋಟಿ ಇದೆ. ಮುಖ್ಯಮಂತ್ರಿ ಆಗೋದಕ್ಕೆ ಒಬ್ಬರು ತುದಿಗಾಲ ಮೇಲೆ ನಿಂತಿದ್ದಾರೆ, ಅನ್ಯಾಯ ಆಗಿದೆ ಅಂತ. ಇನ್ನು ಮುಖ್ಯಮಂತ್ರಿ ಸ್ಥಾನವನ್ನು ನಾನು ಯಾರಿಗೂ ಕೂಡ ಬಿಟ್ಟುಕೊಡೋದಿಲ್ಲ ಅನ್ನುವಂಥದ್ದು ಏನಿದೆ, ಈ ವ್ಯಕ್ತಿತ್ವಗಳ ಪೈಪೋಟಿ ಬಹಳಷ್ಟು ಸಂದರ್ಭಗಳಲ್ಲಿ ರಾಜಕೀಯವಾಗಿ ದೊಡ್ಡ ಪರಿಣಾಮಗಳನ್ನು ತಂದುಕೊಟ್ಟಿದೆ. ನಮ್ಮ ಕರ್ನಾಟಕ ಇತಿಹಾಸವನ್ನು ತೆಗೆದುಕೊಂಡು ಉದಾಹರಣೆಗೆ ನಾನು ಹೇಳಬೇಕು ಅಂತ, ಮತ್ತು ಮೇಲ್ಮಟ್ಟದಲ್ಲಿರುವಂಥ ಭಿನ್ನಾಭಿಪ್ರಾಯಗಳ ಒಂದು ಕರಿ ಛಾಯೆ ಕೂಡ ಇಲ್ಲಿ ಬೀಳುತ್ತೆ. ಯಾವಾಗ ಯಾವಾಗ ಕಾಂಗ್ರೆಸ್ ಸ್ಪ್ಲಿಟ್ ಆಯಿತು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ, ಇಂಡಿಕೇಟ್ ಸಿಂಡಿಕೇಟ್ ಆಯಿತು, ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಇದ್ದರು, ರಾತ್ರೋರಾತ್ರಿ ಬದಲಾವಣೆ ಆಯಿತು. ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಯಿತು, ರಾಷ್ಟ್ರಪತಿ ಆಡಳಿತ ಬಂತು.
ಮುಂದೆ ದೇವರಾಜ ಅರಸು ಅವ್ರಿಗೆ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಇದ್ದಾಗ ಮತ್ತೆ ಕಾಂಗ್ರೆಸ್ ಸ್ಪ್ಲಿಟ್ ಆಯಿತು. ಆವಾಗ ದೇವರಾಜ ಅರಸು ಅವರ ವಿರುದ್ಧ ಆವಾಗಲೂ ಕೂಡ ನೂರ ಮೂವತ್ತಕ್ಕಿಂತ ಹೆಚ್ಚು ಬಹುಮತ ಇತ್ತು. ಗುಂಡೂರಾವ್, ವೀರಪ್ಪ ಮೊಯ್ಲಿ, ಬಂಗಾರಪ್ಪ ಈ ಮೂರು ಜನ ಬಿಟ್ಟರೆ ಮತ್ತಾರು ಇರಲಿಲ್ಲ. ಆದರೆ ರಾತ್ರೋರಾತ್ರಿ ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆಯಾಗಿ ಸರ್ಕಾರ ಬಿದ್ದೋಯ್ತು, ಗುಂಡೂರಾವ್ ಮುಖ್ಯಮಂತ್ರಿ ಆದ. ಮುಂದೆ ಬಂಗಾರಪ್ಪ ಮುಖ್ಯಮಂತ್ರಿ ಆಗಿದ್ದು, ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಆಗಿದ್ದು ತಮಗೆಲ್ಲ ಗೊತ್ತಿದೆ ಅಂತ ನಾನು ಭಾವಿಸ್ತೇನೆ. ಹೀಗಾಗಿ ನಂಬರ್ ಇಂಪಾರ್ಟೆಂಟ್ ಅಲ್ಲ, ಪೊಲಿಟಿಕಲ್ ಡೆವಲಪ್ಮೆಂಟ್ ಇಂಪಾರ್ಟೆಂಟ್. ಭಿನ್ನಾಭಿಪ್ರಾಯ ಪ್ರಶ್ನೆ ಇಲ್ಲ.
ಮೊಬೈಲ್ ಸೈಲೆಂಟ್.
ಭಿನ್ನಾಭಿಪ್ರಾಯಕ್ಕಿಂತ ದೊಡ್ಡದಾಗಿರುವಂಥ ಪೊಲಿಟಿಕಲ್ ರಾಜಕೀಯ ಮಹತ್ವ ಆಕಾಂಕ್ಷೆ ರಾಜಕೀಯವಾಗಿ ಭಾಳ ದೊಡ್ಡ ದೂರಗಾಮಿ ಪರಿಣಾಮವನ್ನು ಬೀರುತ್ತೆ.
ವಿಜಯೇಂದ್ರ ಅವ್ರು
ರಾಜಕೀಯವಾಗಿ ಕೇಳಿ ಬರ್ತಾ ಇದೆ, ನಾಲ್ಕು ಜನ ಸಚಿವರು, ಕೆಲ ಶಾಸಕರು ಕೇಂದ್ರ ನಾಯಕರ ಜೊತೆ ಮಾತಾಡ್ತಂತೆ ನಡೆಸ್ತಾ ಇದ್ದಾರೆ ಬಿಜೆಪಿ ಜೊತೆ.
ಇಲ್ಲ, ಒಂದ್ ಕಡೆ ಮಹಾರಾಷ್ಟ್ರ ಸಿ ಎಂ ಹೇಳಿದ್ದಾರೆ ಏಕನಾಥ್ ಶಿಂದೆ ಅವರು.
ಅಲ್ಲ, ನಾನು ಬೇರೆಯವ್ರ ಹೇಳಿಕೆ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋಕ್ಕಾಗಲ್ಲ.
ಅಲ್ಲ, ರಾಜಕೀಯ ವಲಯದಲ್ಲಿ ಚರ್ಚೆ ನಡೀತಾ ಇದೆ.
ಅದ್ರ ಬಗ್ಗೆ ನಾನು ನನಗೇನು ಅಷ್ಟು ಮಾಹಿತಿ ಇಲ್ಲ, ಮತ್ತು ನನಗೆ ಅದನ್ನು ಪ್ರತಿಕ್ರಿಯೆ ಕೊಡೋಕ್ಕೆ ಸಾಧ್ಯ ಇಲ್ಲ. ಆದರೆ ರಾಜಕೀಯ ವಿಶ್ಲೇಷಣೆ ಮಾತ್ರ ಈ ಥರ ಇರುವಂಥದ್ದು ಬಹಳ ಜನಕ್ಕೆ ಇದು ಗೊತ್ತಿರುವಂಥದ್ದು.
ಇಲ್ಲ, ಜೂನ್ ನಾಲ್ಕರ ನಂತರ.
ಪ್ರಿಯಾಂಕಾ ಖರ್ಗೆ ಅವರು ಏನು ಸರ್ಟಿಫಿಕೇಟ್ ಕೊಡ್ತಾರ, ಯಾರು ಇರ್ತಾರೆ ಯಾರಿಲ್ಲ ಅಂತ. ನಮ್ಮ ಪಕ್ಷದಲ್ಲಿ ಇವತ್ತು ಅವರು ರಾಜ್ಯ ಅಧ್ಯಕ್ಷರಿದ್ದಾರೆ, ಅವರ ನೇತೃತ್ವದಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಕೂಡ ಆಗಿದೆ. ಹೀಗಾಗಿ ಸಹಜವಾಗಿ ಅವ್ರು ಮುಂದುವರಿತಾರೆ, ಪ್ರಶ್ನೆ ಅದಲ್ಲ. ಪ್ರಶ್ನೆ ಇವತ್ತು ಆಡಳಿತ ಪಕ್ಷದಲ್ಲಿ ಏನಾಗ್ತಾ ಇರೋದು ಭಾಳ ಮುಖ್ಯ. ಅವ್ರ ಆಡಳಿತ ಪಕ್ಷ ಇದ್ದಲ್ಲ, ಯಾಕಂದರೆ ರಾಜ್ಯದ ಜನತೆಗೆ ನೇರವಾಗಿ ಸಂಬಂಧ ಇರುವಂಥದ್ದು ಸರ್ಕಾರ. ಆಡಳಿತ ಪಕ್ಷದಲ್ಲಿ ಈ ಥರ ಒಂದು ಸಮರ ಇದ್ದಾಗ ಯಾವ ರೀತಿ ಆಡಳಿತ ಕೊಡೋಕ್ಕೆ ಸಾಧ್ಯ? ಈಗ ಒಂದು ವರ್ಷ ಮುಗಿಸಿದ್ದಾರೆ, ನೀವೇ ಹೇಳಿ, ಕಲ್ಯಾಣ ಕರ್ನಾಟಕಕ್ಕೆ ಏನಾದ್ರೂ ಒಂದು ವರ್ಷದಲ್ಲಿ ಕೆಲಸಗಳನ್ನು ಪ್ರಾರಂಭ ಮಾಡಿದಾರ? ನಾವು ಇಟ್ಟಂಥ ಐದು ಸಾವಿರ ಕೋಟಿ ಕೂಡ, ನಮ್ಮ ಮೊದಲು ಇಟ್ಟ ಮೂರು ಸಾವಿರ ಕೋಟಿ ಕೂಡ ಇನ್ನೂ ಪೂರ್ಣ ಖರ್ಚು ಮಾಡಿಲ್ಲ ಅವರು. ನಾನಿದ್ದಾಗಲೇ ಟೆಂಡರ್ ಮಾಡಿ ಎಲ್ಲ ಮಾಡಿದಂಥ ಕೆಲಸಗಳನ್ನು ಪೂರ್ತಿ ಮಾಡಿಲ್ಲ. ಅದಕ್ಕೆ ಇವತ್ತು ಬಿಲ್ ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಅವ್ರಿಗೆ. ಯಾವುದೋ ಇಪ್ಪತ್ತ ಒಂದು ಇಪ್ಪತ್ತೆರಡರದ್ದು ನಾವು ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಮೂರು ಸಾವಿರ ಐದು ಸಾವಿರ ಕೋಟಿ ಇಟ್ಟಿದ್ವಿ, ಅದನ್ನು ಮಾಡಲಿಲ್ಲ. ಅವರು ತಮ್ಮ ಬಜೆಟಲ್ಲಿ ಐದು ಸಾವಿರ ಅಂತ ಡಿಕ್ಲೇರ್ ಮಾಡಿದ್ರು. ಅದು ಇವತ್ತವರೆಗೂ ಕೆಲಸಗಳ ಪ್ರಾರಂಭ ಆಗಿಲ್ಲ, ರಿಕ್ರೂಟ್ಮೆಂಟ್ ಆಗಿಲ್ಲ. ಕಲ್ಯಾಣ ಕರ್ನಾಟಕವನ್ನು ಈ ಸರ್ಕಾರ ಈ ಒಂದು ವರ್ಷದ ಆಡಳಿತದಲ್ಲಿ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದೆ, ಸಂಪೂ ಎಲ್ಲ ರಂಗದಲ್ಲೂ ನಿರ್ಲಕ್ಷ್ಯ ಮಾಡಿದೆ. ಅಲ್ಲಿ ಕರ್ನಾಟಕ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಇದೆಯೋ ಇಲ್ಲೋ, ಅಸ್ತಿತ್ವಕ್ಕೆ ಇದೆಯೋ ಇಲ್ಲ ಅನ್ನೋ ಮಟ್ಟಕ್ಕೆ ಇವತ್ತು ಕರ್ನಾಟಕದ ಆಡಳಿತ ನಡೀತಾ ಇದೆ. ಮುಖ್ಯಮಂತ್ರಿಗಳು ಒಂದು ರಿವ್ಯೂ ಮಾಡಿಲ್ಲ, ಕೆಲಸ ಕಾರ್ಯಗಳು ಏನಾಗಿದೆ ಅಂತ ಕೇಳಿಲ್ಲ, ಅಧಿಕಾರಿಗಳ ಸಭೆ ಆಗಿಲ್ಲ, ಶಾಸಕರ ಸಭೆ ಆಗಿಲ್ಲ, ಬಜೆಟ್ ಇಂಪ್ಲಿಮೆಂಟೇಷನ್ ಒಂದು ವರ್ಷ ಮುಗಿದೋಯ್ತು, ಏನಾಗಿದೆ ಅಂತ ಕೇಳಿಲ್ಲ.
ಹಿಂದಿನ ಸರ್ಕಾರದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ.